Hello friends, welcome back to Gruhiniya Kalike. Friends, ಇದನ್ನು ನಾನು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ, ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಬೇಕು ಸೂರ್ಯ ನಮಸ್ಕಾರ, ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಏನೇನು ಸಿಗುತ್ತೆ ಲಾಭ ಅಂತ ನೋಡೋಣ. ಸೂರ್ಯ ನಮಸ್ಕಾರ ಹನ್ನೆರಡು ಯೋಗ ಭಂಗಿಗಳ ಸರಣಿಯಾಗಿದ್ದು ಪ್ರತಿ ಭಂಗಿಗಳಿಂದ ದೇಹಕ್ಕೆ ಆರೋಗ್ಯದ ಪ್ರಯೋಜನ ಸಿಗ್ತಾ ಹೋಗುತ್ತೆ. ಅಂತಹ ಒಂದು ವಿನ್ಯಾಸದಿಂದ ಕೂಡಿದೆ ಈ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರದಿಂದ ತಲೆಯಿಂದ ಪಾದದವರೆಗೆ ಇಡೀ ದೇಹಕ್ಕೆ ಪ್ರಯೋಜನ ಸಿಗುತ್ತೆ. ಬನ್ನಿ ಹಾಗಾದ್ರೆ ಏನೆಲ್ಲ ಪ್ರಯೋಜನವಿದೆ ಅಂತ ನೋಡೋಣವಾ. ಆತಂಕವನ್ನ ತೊಡೆದು ಹಾಕುವ ಹಾಕಬೇಕು ಅಂದ್ರೆ ನಾವು ಸೂರ್ಯ ನಮಸ್ಕಾರವನ್ನ ಮಾಡಬೇಕು. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಿಮ್ಮ ಜ್ಞಾಪಕ ಶಕ್ತಿ ಮತ್ತು ನರಮಂಡಲವನ್ನು ಸುಧಾರಿಸಲು ಇದು ಸಹಾಯವನ್ನ ಮಾಡುತ್ತೆ. ನಿಮ್ಮನ್ನ ಶಾಂತಗೊಳಿಸಲು ಹಾಗೂ ಆತಂಕವನ್ನ ತೊಡೆದು ಹಾಕಲು ಸಹಾಯ ಮಾಡುತ್ತೆ ಸೂರ್ಯ ನಮಸ್ಕಾರ. ಇನ್ನ ಕಿಬ್ಬೊಟ್ಟೆಯ ಸ್ನಾಯುಗಳು ಬಲವಾಗಬೇಕು ಅಂದ್ರೆ ಸೂರ್ಯ ನಮಸ್ಕಾರವನ್ನ ಮಾಡ್ತಾ ಬನ್ನಿ. ಸೂರ್ಯ ನಮಸ್ಕಾರದ ಆಸನಗಳನ್ನು ನಿಯಮಿತವಾಗಿ ನಿರ್ವಹಿಸೋದ್ರಿಂದ ನಿಮ್ಮ ಕಿಬ್ಬೊಟ್ಟೆಯ ಸ್ನಾಯುಗಳು ಬಲಗೊಳ್ಳುತ್ತೆ. ಜಿಮ್ಗೆ ಹೋಗದೆ ಚಪ್ಪಟೆಯ ಹೊಟ್ಟೆ ಪಡಿಬೇಕು ಅಂದ್ರೆ, ಫ್ಲಾಟ್ ಆಗಿರ್ಬೇಕು ಹೊಟ್ಟೆ ಅಂತ ಹೇಳಿದ್ರೆ ಈ ಆಸನವನ್ನ ಮಾಡ್ತಾ ಬನ್ನಿ. ಇನ್ನು ಚಿರ ಯೌವನವಾಗಿರ್ಬೇಕು ಅಂದ್ರೆ ಸೂರ್ಯ ನಮಸ್ಕಾರವನ್ನ ಮಾಡಿ. ಸೂರ್ಯ ನಮಸ್ಕಾರವನ್ನ ನಿಮ್ಮ ದಿನಚರಿಯಲ್ಲಿ ಸೇ ಸೇರಿಸೋದ್ರಿಂದ ವೃದ್ಧಾಪ್ಯದಲ್ಲೂ ಸಹ ನೀವು ಯೌವನವಾಗಿ ಇರಬಹುದು. ಅಷ್ಟೇ ಅಲ್ಲ, ಇದು ನಿಮ್ಮ ರಕ್ತ ಪರಿಚಲನೆಯನ್ನ ಸುಧಾರಿಸುತ್ತೆ. ನಿಮ್ಮ ಮುಖದ ಮೇಲಿನ ಹೊಳಪನ್ನ ಮರಳಿ ತರಲು ಸಹಾಯವನ್ನ ಮಾಡುತ್ತೆ. ಸುಕ್ಕುಗಳು ಉಂಟಾಗದಂತೆ ತಡೆಯುತ್ತೆ. ನಿಮ್ಮ ಚರ್ಮವು ಕಾಂತಿಯುಕ್ತವಾಗಿ ಕಾಣುವಂತೆ ಸಹ ಮಾಡುತ್ತೆ. ಬೆನ್ನು ಮೂಳೆಗಳನ್ನ ಬಲಪಡಿಸುತ್ತೆ ಸೂರ್ಯ ನಮಸ್ಕಾರ. ಹಾಗೂ ಜೀರ್ಣಕ್ರಿಯೆಯಲ್ಲಿ ಸುಧಾರಣೆ ಆಗಬೇಕು ಅಂದ್ರೆ ಸೂರ್ಯ ನಮಸ್ಕಾರವನ್ನ ಮಾಡ್ತಾ ಬನ್ನಿ. ಸೂರ್ಯ ನಮಸ್ಕಾರವು ಜೀರ್ಣಾಂಗ ವ್ಯವಸ್ಥೆಯನ್ನ ಸುಧಾರಿಸುತ್ತದೆ. ಮಲಬದ್ಧತೆ ಮತ್ತು ಅಜೀರ್ಣದಿಂದ ಬಳಲುತ್ತಿರುವ ಜನರು ಪ್ರತಿದಿನ ಸೂರ್ಯ ನಮಸ್ಕಾರವನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡೋದ್ರಿಂದ, ಸೂರ್ಯ ನಮಸ್ಕಾರದ ಹನ್ನೆರಡು ಹನ್ನೆರಡು ಯೋಗ ಭಂಗಿಗಳನ್ನು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಮುಟ್ಟು ವಿಳಂಬವಾಗದಂತೆ ತಡೆಯುತ್ತದೆ ಸೂರ್ಯ ನಮಸ್ಕಾರ. ನೀವು ಅನಿಯಮಿತ ಮುಟ್ಟಿನ ಚಕ್ರವನ್ನು ಹೊಂದಿದ್ದರೆ, ಅಂದ್ರೆ ಪೀರಿಯಡ್ ಸರಿಯಾಗಿ ಆಗ್ತಾ ಇಲ್ವಾ ಮಂತ್ಲಿ ಮಂತ್ಲಿ ಅಂದ್ರೆ ಸೂರ್ಯ ನಮಸ್ಕಾರವನ್ನ ಮಾಡಿ. ಈ ವ್ಯಾಯಾಮವು ಸರಿಯಾದ ಸಮಯದಲ್ಲಿ ಪೀರಿಯಡ್ಸ್ ಆಗೋ ರೀತಿ ನೋಡ್ಕೊಳ್ಳುತ್ತೆ. ಇನ್ನು ತೂಕ ಇಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಸೂರ್ಯ ನಮಸ್ಕಾರ. ರಕ್ತ ಪರಿಚಲನೆಯನ್ನ ಸುಧಾರಿಸುತ್ತದೆ, ಹೃದಯವನ್ನ ಬಲಪಡಿಸುತ್ತದೆ, ನೈಸರ್ಗಿಕವಾಗಿ ನಿದ್ರಾಹೀನತೆಯನ್ನ ಗುಣಪಡಿಸಲು ಸಹಾಯವನ್ನ ಮಾಡುತ್ತೆ. ಕೂದಲು ಉದುರುವುದನ್ನು ಸಹ ಇದು ತಡೆಯುತ್ತೆ. ಸೂರ್ಯ ನಮಸ್ಕಾರವು ನೆತ್ತಿಯ ಮೇಲಿನ ಪರಿ ಪರಿಚಲನೆಯನ್ನು ಸುಧಾರಿಸುತ್ತೆ. ಇದರಿಂದಾಗಿ ಕೂದಲು ಉದುರುವುದನ್ನು ತಡೆಯುತ್ತೆ. ಹೆಚ್ಚಿನ ರಕ್ತ ಪರಿಚಲನೆಯು ತಲೆಯನ್ನು ಪೋಷಿಸುತ್ತೆ ಹಾಗೂ ಆರೋಗ್ಯಕರ ಕೂದಲ ಬೆಳವಣಿಗೆಯನ್ನು ಸಹ ಶಕ್ತಿಗೊಳಿಸುತ್ತೆ. ವಿವಿಧ ಭಂಗಿಗಳು ಕೂದಲು ಬಿಳಿಯಾಗುವುದನ್ನು ಸಹ ಇದು ತಡೆಯುತ್ತೆ. ಮಕ್ಕಳು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಏಕಾಗ್ರತೆ ಸುಧಾರಿಸುತ್ತದೆ.
ಇದು ವಿಶೇಷವಾಗಿ ಪರೀಕ್ಷೆಯ ಪರೀಕ್ಷೆಯ ಸಮಯದಲ್ಲಿ ಅಂದರೆ ಎಕ್ಸಾಮ್ ಟೈಮ್ನಲ್ಲಿ ಆತಂಕ ಮತ್ತು ಚಡಪಡಿಕೆಯನ್ನು ದೂರ ಮಾಡುತ್ತೆ. ನೋಡೋದಲ್ವಾ ಫ್ರೆಂಡ್ಸ್, ಸೂರ್ಯ ನಮಸ್ಕಾರದಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಲ್ವಾ? ಸೊ ಬೆಳಗ್ಗಿನ ಸೂರ್ಯ ನಮಸ್ಕಾರವನ್ನು ಮಾಡ್ತಾ ಬನ್ನಿ. ಆ ಎಳೆಯ ಸೂರ್ಯನ ಬೆಳಕಿಗೆ ನೀವು ನಮಸ್ಕಾರವನ್ನು, ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಹನ್ನೆರಡು ಭಂಗಿಯಿಂದ ನೀವು ಸೂರ್ಯ ನಮಸ್ಕಾರ ಮಾಡ್ತಾ ಬಂದರೆ ನಿಮ್ಮದಲ್ಲಿ ನಿಮ್ಮ ದೇಹದಲ್ಲಿ ಆಗುವಂತಹ ಒಂದು ಬದಲಾವಣೆಯನ್ನು ನೀವೇ ಕಂಡ್ಕೋಬಹುದು. ನೋಡೋದ್ರಲ್ವಾ ಫ್ರೆಂಡ್ಸ್, ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ತಡ ಮಾಡಬೇಡಿ. ಅಟ್ಲೀಸ್ಟ್ ದಿನಕ್ಕೆ ಒಂದು ಟೈಮ್, ಬೆಳಗ್ಗೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಈವ್ನಿಂಗಾರು ಒಂದು ಟೈಮು ನೀವು ಸೂರ್ಯ ನಮಸ್ಕಾರವನ್ನು ಮಾಡ್ತಾ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿಯ ಜೊತೆ ನಾನು ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.